ನಾನು ಬಿಡ್ಸಕ್ ಹೋಗೋ ತನಕ ನಾನು ಚಾಕ್ಲೇಟ್ ಕೊಡಲ್ಲ.
ಹಾಯ್ ಹಲೋ ನಮಸ್ತೆ, ಎಲ್ಲ ಹೇಗಿದ್ದೀರಾ? ಎಲ್ಲ ಚೆನ್ನಾಗಿದ್ದೀರಾ ಅನ್ಕೊತೀನಿ.
ಇಲ್ಲಿ ನೋಡಿ, ಇವಳೆ ನಮ್ಮ Chota Rani build up
Welcome back to my channel Geetha Lokesh vlogs.
ನೋಡಿ.
ಹಾಸಿಗೆ ಎಲ್ಲ ನೋಡಿ ಹೆಂಗ್ ಮಾಡಿದೀರಾ, ಅದ್ರಾಗೆ ವಿಡಿಯೋ ತೆಗಿ.
ನೋಡಿ, ಇವತ್ತು ಶ್ರೀರಾಮನವಮಿ ಹಬ್ಬದ ವ್ಲಾಗ್ಸ್ ಇದು.
ಹಾಸಿಗೆ ನೋಡೋ ಕ್ಲೀನಾಗಿ ಇದು ಮಾಡೇ ಇಲ್ಲ.
ನಾವು ಬೆಳಗ್ಗೆ ಮೂರುವರೆನೇ ಎದ್ದು ಮೂರುವರೆಗೆ ಎದ್ಬಿಟ್ಟು ನಾನು, ನನ್ನ ಮಗ, ನನ್ನ ಮಗಳು ಎಲ್ಲ ಸ್ನಾನ ಮಾಡಿಬಿಟ್ಟು ಮನೆಗೆ ಪೂಜೆ ಮಾಡಿ ಮನೆ ದೇವರಿಗೆ ಅಂತ ಹೊರಟಿದ್ವಿ.
ಇಲ್ಲಿ ನೋಡಿ, ಇಲ್ಲಿ ನೋಡಿ, ಎಲ್ಲ ನಾವು ನಮ್ಮ ಮನೆ ದೇವ್ರಿಗೆ ಹೋಗಕ್ಕೆ ರೆಡಿ ಆಗ್ತಿದೀವಿ.
ನಾಲ್ಕು ಗಂಟೆಗೆ ಎದ್ದು ಆದಮೇಲೆ ಇವ್ರಿಗೆ ನನ್ನ ಮಕ್ಕಳಿಗೆ ಬೂಸ್ಟ್ ಮಾಡಿಕೊಟ್ಟು ನಮ್ಮ ಮನೆ ದೇವರಿಗೆ ಹೋಗ್ಬೇಕಂತ ಹಾಲೆಲ್ಲ ಮಾಡಿ ಅವ್ರಿಗೆ ಕೊಡ್ತಾಯಿದ್ದೀನಿ.
ನಾವು ಕೂಡ ರೆಡಿ ಆಗಿದ್ದೀವಿ.
ನನ್ನ ಮಗ ವೀಡಿಯೋ ಮಾಡ್ತಾಯಿದ್ದಾನೆ. ಎಲ್ಲ ರೆಡಿ ಆಗಿಬಿಟ್ಟು ಮನೆಗೆ ಪೂಜೆ ಮಾಡಿಸಿ ಮುಗಿಸ್ಕೊಂಡು ನಾವು ರೆಡಿಯಾಗಿ ಈಗ ಮನೆ ಬಿಡ್ತಾಯಿದ್ದೀವಿ. ಮನೆಯಿಂದ ಸ್ವಲ್ಪ ದೂರ ಬಸ್ ಸ್ಟ್ಯಾಂಡ್ವರೆಗೂ ನಡ್ಕೊಂಡು ಹೋದ್ವಿ, ಮಾತಾಡ್ಕೊಂಡು ವೀಡಿಯೋಸ್ ಮಾಡ್ಕೊಂಡು. ಮತ್ತು ಇಲ್ಲಿ ನಾವು ಹೋಗೋ ದಾರೀಲಿ ಒಂದು ಗಣಪತಿ ದೇವಸ್ಥಾನ ಸಿಗುತ್ತೆ. ಆ ಗಣಪತಿ ದೇವಸ್ಥಾನಕ್ಕೆ ನಮಸ್ಕಾರ ಹಾಕ್ಕೊಂಡು ನಾನು, ನನ್ನ ಮಗ, ನನ್ನ ಮಗಳು ನಡ್ಕೊಂಡೆ ವಾಕ್ ಮಾಡ್ಕೊಂಡು ಹೋದ್ವಿ. ಇಲ್ಲಿ ನಮ್ಮ ಊರಲ್ಲಿ ಪಾವಗಡದಲ್ಲಿ ಶನಿಮಹಾತ್ಮ ಟೆಂಪಲ್ಲು ತುಂಬ ಫೇಮಸ್ಸು. ಹಂಗಾಗಿ ಅದಕ್ಕೂ ಆ ದೇವ್ರಿಗೂ ನಾನು ನಮಸ್ಕಾರ ಹಾಕ್ಕೊಂಡು ಹೋಗೋಣ ಅಂತ ಉದ್ದಕ್ಕೆ ವಾಕ್ ಮಾಡ್ಕೊಂಬಂದು. ಬೆಳ ಬೆಳಗ್ಗೆ ಚೆನ್ನಾಗಿತ್ತಲ್ವ, ತಂಪಾಗಿತ್ತು. ಹಂಗಾಗಿ ದೇವ್ರಿಗೆ ನಮಸ್ಕಾರ ಹಾಕ್ಕೊಂಡು ಹೋಗೋಣ ಅಂತ ನಾನು, ನನ್ನ ಮಗ, ನನ್ನ ಮಗಳು ಬಂದ್ವಿ. ದೇವರು ಒಳಗಡೆ ಹೋಗೋಣ ಅಂತ ಒಳಗಡೆ ಹೋಗ್ಬಿಟ್ಟು ಯಾರೂ ಇರಲಿಲ್ಲ. ನವಗ್ರಹ ಪೂಜೆ ಇನ್ನು ಮೊದಲನೇದು ಸ್ಟಾರ್ಟ್ ಶುರುವಾಗಿತ್ತು. ಹಾಗೆ ಹೋಗೋಣ, ಒಳಗಡೆ ಹೋಗಿ ದರ್ಶನ ಮಾಡ್ಕೊಂಡು ಹೋಗೋಣ. ಇವರು ನಮ್ಮ ಪಾವಗಡಕ್ಕೆ ಬಿಗ್ ಬಾಸ್ ಇದ್ದಂಗೆ. ಪ್ರತಿಯೊಬ್ಬರು ಎಲ್ಲೆಲ್ಲಿಂದನೂ ಇಲ್ಲಿಗೆ ಬರ್ತಾರೆ ದರ್ಶನ ಮಾಡೋಕ್ಕೋಸ್ಕರ. ತುಂಬ ಪವರ್ಫುಲ್ಲು. ಇಲ್ಲಿ ಸೀತಾಲಂಬ ದೇವಿನೂ ಇದ್ದಾರೆ. ಯಾವುದೇ ರೀತಿಯಾಗಿ ಮದುವೆ ಆಗಿ ಮಕ್ಕಳಾಗಿ ಹರಕೆ ಹರಕೆ ಕಟ್ಕೊಂಡ್ರೆ ಪ್ರತಿ ಇದೇ ಇಲ್ಲ, ಸೊ ಹುಸಿನೇ ಆಗಲ್ಲ. ತುಂಬ ಪವರ್ಫುಲ್ಲು ಗಾಡ್ ಅನ್ಬೋದು ಶನೇಶ್ವರ ಸ್ವಾಮಿ ನೋಡ್ರಿ. ಇನ್ನು ಅಭಿಷೇಕ, ಇದೇ ಮೊದಲನೇ ಅಭಿಷೇಕ ನವಗ್ರಹ ಪೂಜೆ. ಶನಿವಾರ ಬೇಗ ಆಗುತ್ತೆ, ಆಮೇಲೆ ಬೇರೆ ವಾರ ಎಲ್ಲ ನಿಧಾನ. ಮತ್ತು ಅಲ್ಲಿಂದ ನೋಡಿ ನಮ್ಮನೆ ದೇವರಿದು ನಿಡ್ಗಲ್ ಅಂತ, ಲಿಂಗದಳ್ಳಿಗೆ ಹೋಗೋ ರೋಡಿಂದ ಈ ಕಡೆಗೆ ಬರಬೇಕು, ನಿಡ್ಗಲ್ ಈರ್ಮರಿಯಮ್ಮ ಅಂತ. ನಮ್ಮ ಭಾವ ಯುಗಾದಿ ಹಬ್ಬದಿಂದ ಅಮಾವಾಸ್ಯೆ ಸ್ಟಾರ್ಟ್ ಆಗುತ್ತಲ್ವ, ಅವತ್ತಿಂದ ಶ್ರೀರಾಮನವಮಿ ಆಗೋವರೆಗೂ ಪ್ರತಿ ವರ್ಷವೂ ಈ ರೀಸೆಂಟಾಗಿ ಒಂದು ಎಂಟು ಏಳು ವರ್ಷದಿಂದನೂ ಒಂಬತ್ತು ದಿನ ಇಲ್ಲೇ ಬಂದು, ಒಂಬತ್ತು ದಿನವೂ ಇಲ್ಲೇ ಬಂದು ಪೂಜೆ ಮಾಡಿ, they daily ಅಮ್ಮಂಗೆ ಅಲಂಕಾರ ಮಾಡಿ ಪೂಜೆ ಮಾಡಿ, ಸ್ವಲ್ಪ ದಿವಸ ಉಪವಾಸ ಇರ್ತಿತ್ತು ಒಂಬತ್ತು ದಿವಸನೂ. ಇವಾಗ ಯಾರೂ ಇಲ್ಲ, ನಮ್ಮ ಭಾವಂಗೆ ಇದು ಮಾಡೋಷ್ಟು ಸೌಕರ್ಯ ಮಾಡೋಷ್ಟು ಯಾರೂ ಇದು ಮಾಡ್ತಾಯಿಲ್ಲ. ಹಂಗಾಗಿ ನಮ್ಮ ಭಾವಂಗೆ ಉಪವಾಸ ಇರೋಕ್ಕಾಗದೇ ಇರೋದ್ರಿಂದ ಊಟ ಮಾಡಿಕೊಂಡು ಒಂಬತ್ತು ದಿನ ಯಾರು ಬರಲಿ ಬರದೇ ಇರಲಿ, ನಮ್ಮ ಭಾವ ಮಾತ್ರ ಕಂಪಲ್ಸರಿ ಇಲ್ಲಿದ್ದೇ ಇರುತ್ತೆ. ನಾವು ಒಂದು ವರ್ಷ ಎರಡು ವರ್ಷ ಬಂದಿದ್ವಿ. ಏನಂದರೆ ಮತ್ತೆ ನನಗೆ ಈಗ ಮಕ್ಕಳು ಸ್ಕೂಲ್ ಎಕ್ಸಾಮ್ ಟೈಮು ಅವು ಇವು ಇರೋದ್ರಿಂದ ಕೆಲವೊಂದು ವರ್ಷ ಬರೋಕ್ಕಾಗಲಿಲ್ಲ. ಆದರೆ ಒಂಬತ್ತನೇ ದಿನ ಮಾತ್ರ, ಶ್ರೀರಾಮ ನವಮಿ ದಿನ ಮಾತ್ರ ಕಂಪಲ್ಸರಿ ಬಂದೇ ಬರ್ತೀವಿ. ಪ್ರತಿಯೊಬ್ಬರು ನಮ್ಮ ಅಣ್ಣ ತಮ್ಮಗಳೆಲ್ಲರೂ ಇಲ್ಲೆಲ್ಲ ಸೇರಿಬಿಟ್ಟು ಪೂಜೆ ಮಾಡಿ, ಅಣ್ಣ ತಮ್ಮಗಳಂತಂದೇ ಅಲ್ಲ, ಎಲ್ಲರಿಗೂ ಹೇಳ್ತೀವಿ. ಎಲ್ಲರಿಗೂ ಹೇಳಿ ಅವರೆಲ್ಲ ಬರ್ತಾರೆ, ಮಡ್ಲಕ್ಕಿ ಎಲ್ಲ ಕೊಡ್ತಾರೆ. ಈಗ ಇಲ್ಲಿ ದೇವ್ರ ಮುಂದೆ ಎಲ್ಲ ಇತ್ತಲ್ವ ಹಳದಿ ಕಲರ್ ಕವರಲ್ಲಿ, ಅದರಲ್ಲಿ ಮಡ್ಲಕ್ಕಿ, ಅರಿಶಿನ, ಕುಂಕುಮ, ಬಳೆ, ಕೊಬ್ಬರಿ ಎಲ್ಲನೂ ತುಂಬಿ ಒಂಬತ್ತು ದಿವಸನೂ ಇಲ್ಲೇ ಇಟ್ಟು ಪೂಜೆ ಮಾಡಿ ಒಂಬತ್ತನೇ ದಿನ ಬಂದಿರೋ ಪ್ರತಿ ಮುತ್ತೈದೆಯವ್ರಿಗೂ, ಹೆಣ್ಮಕ್ಳು ಅನ್ನಲ್ಲ, ಸೊಸೆಯರು ಅನ್ನಲ್ಲ, ಪ್ರತಿ ಮುತ್ತೈದೆಗೂ ಅರಿಶಿನ, ಕುಂಕುಮ, ಮಡ್ಲಕ್ಕಿ ಕೊಟ್ಟು ಅವ್ರಿಗೆ ಉಡಿ ತುಂಬಿ ಕಳಿಸ್ತೀವಿ. ಇದು ಎಲ್ಲನೂ ನಮ್ಮ ಭಾವನೆ ಮಾಡೋದು. ಪ್ರತಿ ವರ್ಷವೂ ಮಾಡ್ತಾರೆ, ತುಂಬ ಚೆನ್ನಾಗಿ ಮಾಡಿಕೊಡ್ತಾರೆ. ಇನ್ನು ಫಸ್ಟು ಸ್ಟಾರ್ಟಿಂಗ್ ಎರಡು ಮೂರು ವರ್ಷ ತುಂಬ ಜನ ಸೇರ್ತಾಯಿತ್ತು. ಈಗ ಕ್ರಮೇಣವಾಗಿ ಕಡಿಮೆ ಆಗ್ತಾಯಿದ್ದಾರೆ. ಆದರೆ ಇರೋದ್ರಲ್ಲಿ ಒಂದು ಮುನ್ನೂರು ಜನಕ್ಕೇನು ಕಡಿಮೆ ಬಂದಿರಲಿಲ್ಲ ಫ್ರೆಂಡ್ಸ್, ತುಂಬ ಜನ ಬಂದಿದ್ದರು. ಇದೇನೆಂದರೆ ನಾವಿನ್ನೂ ಬೆಳ ಬೆಳಗ್ಗೆಲ್ಲ ಹೋಗಿದ್ದು, ಒಂದು ಎಂಟು ಗಂಟೆ ಅಷ್ಟೊತ್ತಿಗೆಲ್ಲ ಹೋಗ್ಬಿಟ್ಟಿದ್ವಿ ನಾವು ಅಲ್ಲಿಗೆ. ಆವಾಗ ಇನ್ನು ಪುರೋಹಿತರು ಎಲ್ಲ ಪೂಜೆಗೆ ರೆಡಿ ಮಾಡಿ, ನೋಡಿ ಇದು ಸ್ವಲ್ಪ ಸೈಡಲ್ಲಿ ಕಾಣಿಸ್ತಾ ಇದೆಯಲ್ವ, ಅದು ಅನಘಾದೇವಿ ಮತ್ತು ದತ್ತಾತ್ರೇಯರ ಪೂಜೆ ಪ್ರತಿ ವರ್ಷವೂ ಮಾಡಿಸುತ್ತೆ. ನಮ್ಮ ಮನೆ ದೇವ್ರ ಜೊತೆಗೆ ಆ ತಾಯಿದು ಪೂಜೆ ಮಾಡಿಸ್ತಾರೆ, ನಮ್ಮ ಭಾವ ವ್ರತ ಮಾಡಿಸ್ತಾರೆ. ನೋಡಿ ಅದೆಲ್ಲ ಮಡ್ಲಕ್ಕಿನೇ, ಹಳದಿ ಕವರಲ್ಲೆಲ್ಲ ಐತಲ್ಲ ಅದೆಲ್ಲ ಮಡ್ಲಕ್ಕಿನೇ. ಇದು ಸುತ್ತ ಹಿಂದೆ ಇರೋದೆಲ್ಲ ಇದು ಹಿಂದೆ ಈ ಥರ ಇರುತ್ತೆ. ಇಲ್ಲಿ ಫಸ್ಟ್ ಅಡುಗೆ ಮಾಡ್ತಾಯಿದ್ರು, ಅದು ಬೇವಿನ ಮರ ಬಿದ್ದೋಗಿ ಸ್ವಲ್ಪ ಎಲ್ಲ ಜಾಸ್ತಿ ಇದೈತಲ್ವ, ಹಂಗಾಗಿ ಕ್ಲೀನ್ ಮಾಡೋಕ್ಕಾಗಿಲ್ಲದೆ ಇರೋದ್ರಿಂದ ಅಲ್ಲಿ ಇನ್ನೊಂದು ಕಡೆ ಅಡುಗೆ ಮಾಡ್ತೀವಿ. ನೋಡಿ ಈ ಕಡೆ ಅಲ್ಲಿ ಅಡುಗೆ ಮಾಡ್ತೀವಿ. ಪ್ರಸಾದ ಬಂದಿರೋರಿಗೆ ಭಕ್ತಾದಿಗಳಿಗೆ ಪ್ರಸಾದ ಮಾಡ್ತೀವಿ. ಪ್ರಸಾದ ಮಾಡಿ ಎಷ್ಟು ಜನ ಆದರೂ ಬ ಬಂದ್ರೂ ಆ ತಾಯಿ ಪ್ರಸಾದ ನಮಗೆ ಅನುಕೂಲ ಮಾಡಿಕೊಡ್ತಾಳೆ ಫ್ರೆಂಡ್ಸ್. ಎಷ್ಟು ಕಡಿಮೆ ಐತೆ ಅಂದ್ರೂ ಯಾರೂ ಇಲ್ಲ ಅನ್ನಂಗೆ ಇಲ್ಲ, ಅಷ್ಟು ಚೆನ್ನಾಗಿ ಒದಗಿಸ್ಕೊಡ್ತಾಳೆ. ಪ್ರಸಾದ ಮಾಡ್ತೀವಿ, ತುಂಬ ಚೆನ್ನಾಗಿರುತ್ತೆ. ಒಂಬತ್ತು ದಿವಸನೂ ಇರ್ತಿತ್ತು ಫ್ರೆಂಡ್ಸ್ ಫಸ್ಟ್ ದಿವಸ. ಇವಾಗ ಇಲ್ಲೇ ಇಲ್ಲಿಯವರೇ ಬಂದು ಮಾಡೋರು, ಆದರೆ ಇವಾಗ ಬರ್ತಾ ಇಲ್ಲ ಅವ್ರು ಯಾರೂ ಸಿಕ್ಕಿಲ್ಲ. ಈ ವರ್ಷವೂ ಸಿಕ್ಕಿದರೆ ನಮ್ಮ ಭಾವ ಅವ್ರು ಮಾಡಿಸಿರೋರು, ಸಿಕ್ಕಿಲ್ಲ. ಹಂಗಾಗಿ ಅಡುಗೆ ಮಾಡೋರು ಯಾರೂ ಸಿಕ್ಕಿಲ್ಲ ಅಷ್ಟೇ. ನೋಡಿ ಇದು ಅನಘಾದೇವಿ ಪೂಜೆ, ಅವರು ಪುರೋಹಿತರು ಪೂಜೆ ಮಾಡೋದು. ಅನಘಾದೇವಿ ಪೂಜೆ ನಡೀತಾ ಇದೆ. ಫಸ್ಟ್ ಇವರು ಸ್ಟಾರ್ಟ್ ಮಾಡ್ತಾರೆ ಫ್ರೆಂಡ್ಸ್, ಆಮೇಲೆ ಬರ್ತಾ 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 ತುಂಬ ಜನ ಸೇರಿಬಿಟ್ಟಿತ್ತು. ಒಂದು ಮುನ್ನೂರು ಜನಕ್ಕಿಂತ ಏನು ಕಡಿಮೆ ಇರಲಿಲ್ಲ ಫ್ರೆಂಡ್ಸ್. ಆ ಥರ ತುಂಬ ಚೆನ್ನಾಗಿ ಪೂಜೆ ನೆರವೇರುತ್ತೆ ಫ್ರೆಂಡ್ಸ್. ದಸರಾ ಹಬ್ಬದಲ್ಲೂ ಮಾಡ್ತಾರೆ ಒಂಬತ್ತು ದಿನ, ಮತ್ತು ಯುಗಾದಿ ಹಬ್ಬದಲ್ಲೂ ಮಾಡ್ತಾರೆ ಒಂಬತ್ತು ದಿವಸ. ತುಂಬ ಚೆನ್ನಾಗಿ ಮಾಡಿಕೊಡ್ತಾರೆ. ಅಣ್ಣ ತಮ್ಮಗಳು, ನೆಂಟರು ಎಲ್ಲರೂ ಸೇರ್ತಾರೆ ಫ್ರೆಂಡ್ಸ್, ತುಂಬ ಚೆನ್ನಾಗಿರುತ್ತೆ. ಇಲ್ಲಿ ಅದೇ ಥರನೇ ಎಲ್ಲರೂ ಎಲ್ಲರೂ ಬಂದು ಪೂಜೆ ಮಾಡ್ಕೋಬೋದು. ನೋಡಿ ಸುತ್ತಮುತ್ತ ಇದೇ ಥರನೇ ಐತೆ. ಇಲ್ಲೆಲ್ಲ ಫಸ್ಟೆಲ್ಲ ಇಲ್ಲೇ ಅಡುಗೆ ಮಾಡ್ತಾಯಿದ್ವಿ. ಅಲ್ಲಿ ಇನ್ನೊಂದು ಆ ಕಡೆ ಗೋಡನ್ನು ಮಾಡಿದಾಗಿಂದ ಅಲ್ಲೇ ಮಾಡ್ತಾಯಿದ್ವಿ. ಇವರೇ ನಮ್ಮ ಭಾವ. ಆ ಕಡೆ ಫೇಸ್ ಆ ಕಡೆ ಟರ್ನ್ ಆಗಿದೆ, ಅಷ್ಟು ಕ್ಲೀನಾಗಿ ಕಾಣಿಸಿಲ್ಲ. ಇನ್ನೊಂದು ಇನ್ನೊಂದು ಮುಂದೆ ವೀಡಿಯೋದಲ್ಲಿ ಸಿಗುತ್ತೆ ನೋಡಿರಿ. ನಾವು ಇದೆ ಇದೆಲ್ಲ ಭಟ್ರು ಇಟ್ಟಿದ್ದರು, ಆದರೂ ನಾವು ಸ್ವಲ್ಪ ಹೆಲ್ಪರ್ಗೆ ಹೆಲ್ಪರ್ ಥರ ಎಲ್ಲರೂ ಬಂದಿರೋರೆಲ್ಲ ಅಡುಗೆಗೆಲ್ಲ ರೆಡಿ ಮಾಡಿಕೊಟ್ಟು ಈ ಥರ ಎಲ್ಲರೂ ಸೇರಿ ಪ್ರಸಾದ ಮಾಡ್ತಾಯಿದ್ವಿ. ಅನ್ನ ಸಾಂಬಾರು, ಸ್ವಲ್ಪ ಹೆಸ್ರುಬೇಳೆ, ಅವತ್ತು ಶ್ರೀರಾಮನವಮಿ ಹಬ್ಬ ಇತ್ತಲ್ವ, ಹೆಸ್ರುಬೇಳೆ, ಪಾನಕ, ಕಡಲೆಕಾಳು, ಕಾಬೂಲ್ ಕಡಲೆಕಾಳು. ನೋಡಿರಿ, ಇದನ್ನು ಮತ್ತೆ ವಿಡಿಯೋಗೆ ಆಯ್ ಮಾಡಿರಿ ಅಂದರೆ ನಗ್ತಾ ಇದ್ದಾರೆ <laughs> ನೋಡಿರಿ. ಇವರು ನಮ್ಮ ಚಿಕ್ಕಮ್ಮ ಆಗಬೇಕು, ನಮ್ಮ ಮನೆಯವ್ರ ಅಕ್ಕ. ಮತ್ತು ಇವರು ಇನ್ನು ಮತ್ತೆ ನಮ್ಮ ದೊಡ್ಡಮ್ಮನ ಸೊಸೆ ಒಬ್ಬರು ಇದ್ದಾರೆ, ಇವರು ನಮ್ಮ ದೊಡ್ಡಮ್ಮನ ಸೊಸೆ. ಈ ಥರ ಎಲ್ಲರೂ ಕೂಡಿ ಇನ್ನು ಬೆಳ ಬೆಳಿಗ್ಗೆ ಯಾರಷ್ಟು ಬಂದಿರಲಿಲ್ಲ ಫ್ರೆಂಡ್ಸ್, ನಾವೇ ಸ್ವಲ್ಪ ಜನನೇ ಅಷ್ಟೇ. ಅಲ್ಲಿ ಊರಲ್ಲಿ ಇರೋರು ಅವರ ಒಂದು ಅಣ್ಣ ಇದ್ದಾರೆ ನೋಡ್ರಿ, ಅಲ್ಲಿ ಕಾಣಿಸ್ತಾ ಇದ್ದಾರಲ್ಲ ಅವರು ತ್ಯಾರಮಲ್ಲೇಶ್ ಅಣ್ಣ ಅಂತ. ತುಂಬ ಸಹಾಯ ಮಾಡ್ತಾರೆ ನಮಗೆ, ನಮ್ಮ ಭಾವ ಅವರಿಗೆಲ್ಲ. ಅಲ್ಲಿಗೆ ಹೋದರೆ ದೇವಸ್ಥಾನಕ್ಕೆ ಹೋದ ಹತ್ರ. ಆಮೇಲೆ ಒಳಗಡೆ ಉಯ್ಯಾಲೆ ಐತೆ ಫ್ರೆಂಡ್ಸ್. ಈ ನನ್ನ ಮಕ್ಕಳು ಒಳಗಡೆ ಉಯ್ಯಾಲೆ ಆಡಿ ಕಿತ್ತಾಡ್ಕೊಂಡು ಉಯ್ಯಾಲೆ ಆಡ್ತಾಯಿದ್ದಾರೆ. ಇವಳು ನನ್ನ ಮಗಳು, ದೊಡ್ಡ ಮಗಳು, ಇವಳು ನನ್ನ ಮಗಳು. ಇವರು ಮೂವರು ಕಿತ್ತಾಡ್ಕೊಂಡು ಉಯ್ಯಾಲೆ ಆಡ್ಕೊಂಡು ಒಳಗಡೆ ಇದ್ದಾರೆ ನೋಡಿರಿ. ಬಂದಿರೋ ಹೆಣ್ಮಕ್ಳಿಗೆಲ್ಲನೂ ಕುಂಡ್ರಿಸಿ ಬಳೆ ಎಲ್ಲ ತಂದಿದ್ರಲ್ವ, ಬಳೆ ಫಸ್ಟೇ ಇಟ್ಬಿಟ್ರೆ ಒಡೆದೋಗುತ್ತಂತ ಬಂದಿರೋರೆಲ್ಲರೂ ಈ ಥರ ಪೂಜೆಗೆ ಎಲ್ಲರೂ ಭಾಗಿಯಾಗ್ತಾರೆ ಫ್ರೆಂಡ್ಸ್. ನೋಡಿರಿ, ಅದೇ ನಮ್ಮ ಭಾವ ಅವರು ಎಲ್ಲ ಮಾಡ್ತಾರೆ, ಎಲ್ಲರನ್ನೂ ತುಂಬ ಚೆನ್ನಾಗಿ ಇದು ಮಾಡ್ತಾರೆ, ಬಂದಿರೋರನ್ನೆಲ್ಲ ಚೆನ್ನಾಗಿ ಇದು ಮಾಡ್ತಾರೆ ಫ್ರೆಂಡ್ಸ್. ನೋಡಿ, ಪ್ರತಿಯೊಬ್ಬರೂ ಎಲ್ಲ ಹೆಣ್ಮಕ್ಳು, ಸೊಸೆದಿರು, ನೆಂಟರು ಎಲ್ಲರೂ ಸೇರ್ತಾರೆ ನೋಡಿರಿ. ಆವಾಗಲೇ ನಾವು ಬಂದಾಗ ಯಾರೂ ಇರಲಿಲ್ಲ. ಸುಮಾರು ಒಂದು ಮುನ್ನೂರಿಂದ ಮುನ್ನೂರೈವತ್ತು ಜನ ಬಂದಿತ್ತು ಫ್ರೆಂಡ್ಸ್. ಏನಂದರೆ ಅದು ಸ್ವಲ್ಪ ಬೈಲಲ್ವಾ, ಆ ಕಡೆ ಈ ಕಡೆ ಹೋಗ್ತಾ ಇರ್ತಾರೆ. ಈ ಪೂಜೆ ಕುತ್ಕೊಂಡವ್ರು ಮಾತ್ರ ಇಲ್ಲಿ ಕುತ್ಕೊಂಡಿರ್ತಾರೆ. ಪ್ರಸಾದ ಆಗಲೇ ಪೂಜೆ ಎಲ್ಲ ಆದಮೇಲೆ ಪ್ರಸಾದ ಕೊಡ್ತಾಯಿದ್ದಾರೆ, ಕಡಲೆ ಹಿಟ್ಟು ಅವರು ಇವರು. ನೋಡಿರಿ, ನಮ್ಮ ಇವ್ರನ್ನ ನಮ್ಮವರೆಲ್ಲ ಇವರೆಲ್ಲ ನನ್ನ ನಾದಿನಿ ಆಗಬೇಕು ಇವರು, ನವ್ಯ ಅಂತ. ಇವ್ರು ನಮ್ಮ ನಮ್ಮ ಮಕ್ಕಳೇನೆ ಇವರೆಲ್ಲ. ಈ ಥರ ಎಲ್ಲರೂ ಕುತ್ಕೊಂಡು ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಅಪರೂಪಕ್ಕೆ ಎಲ್ಲರೂ ಸೇರ್ತಾರೆ. ಈಗ ನಾವು ಏಳು ಜನ, ನಮ್ಮ ಮನೆಯವರೇ ಏಳು ಜನ, ನಮ್ಮ ಮಾವ ಅವರೇ ಏಳು ಜನ ಅಣ್ಣ ತಮ್ಮಗಳು. ಏಳು ಜನದಲ್ಲೂ ಮನೆಗೆ ಒಬ್ಬರಾದ್ರೂ ಬಂದೇ ಬರ್ತಾರೆ, ಪ್ರತಿಯೊಬ್ಬರು ಸೇರೇ ಸೇರ್ತಾರೆ ಇಲ್ಲಿ. ಎಲ್ಲರೂ ಬರೋಕ್ಕಾಗಲಿಲ್ಲ ಅಂದ್ರೂ ಮನೆ ದೇವ್ರಿಗೆ ಮನೇಲಿ ಒಬ್ಬರಾದರೂ ಬಂದೇ ಬರ್ತಾರೆ. ಪೂಜೆ ಮಾಡಿಕೊಂಡು ಆರಾಮಾಗಿ ಎಲ್ಲ ಖುಷಿಯಿಂದ ಹೋಗ್ತಾರೆ. ತುಂಬ ಚೆನ್ನಾಗಾಯಿತು ಫ್ರೆಂಡ್ಸ್ ಈ ವರ್ಷ. ಫಸ್ಟು ನಾವು ಸ್ಟಾರ್ಟಿಂಗ್ ಹೋದಾಗ ಯಾರೂ ಜನನೇ ಇಲ್ವಲ್ಲಪ್ಪ ಅನ್ನಂಗಾಗಿತ್ತು. ಅಡುಗೆನ ನೋಡಿದ್ರೆ ಸ್ವಲ್ಪ ಇವ್ರಿಗೆಲ್ಲ ಆಗುತ್ತಾ ಅನ್ನಿಸ್ಬಿಟ್ಟಿತ್ತು. ಆಮೇಲೆ ಅದು ಎಷ್ಟು ಒದಗ್ತು ಅಂದರೆ ಅಯ್ಯೋ ಹೇಳೋಕ್ಕೆ ಆಗಲ್ಲ ಫ್ರೆಂಡ್ಸ್. ಅಷ್ಟು ಜನಕ್ಕೆ ತುಂಬ ಚೆನ್ನಾಗಿ ಅನ್ನ ಒದಗಿಸಿ ಕೊಟ್ಟವಳೆ ತಾಯಿ ನಮ್ಮಮ್ಮ ಈರ್ಮರಿಯಮ್ಮ ಅಂತ ಆ ಅಮ್ಮನ ಹೆಸರು.
ನೋಡಿರಿ, ಈ ಥರ ಹೆಣ್ಮಕ್ಳು ಎಲ್ಲರೂ ಖುಷಿಯಿಂದ ಚೆನ್ನಾಗೆ ಇದ್ದು ಹೋಗ್ತಾರೆ. ಸ ಇರೋವರೆಗೂ ಸಾಯಂಕಾಲ ಬರೋವರೆಗೂ ಇರ್ತಾರೆ ಕೆಲವರು, ಇಲ್ಲಾಂದರೆ ಮುಗಿಸ್ಕೊಂಡು ಮುಗಿಸ್ಕೊಂಡು ಹೋಗ್ತಾ ಇರ್ತಾರೆ. ಇನ್ನೊಂದು ಸಾಸ್ಲುಕುಂಟೆ ಅಂತ ಐತೆ ಫ್ರೆಂಡ್ಸ್, ಅಲ್ಲಿ ತಿಮ್ಮಪ್ಪಂದು. ಇಲ್ಲಿ ಮುಗಿಸ್ಕೊಂಡು ಅಲ್ಲಿಗೆ ಹೋಗಬೇಕು. ಅದು ಅಣ್ಣ ಆ ತಂಗಿ ಹತ್ರ ಪೂಜೆ ಮಾಡಿಸ್ಕೊಂಡು ಅಣ್ಣನ ಹತ್ರ ಪೂಜೆ ಮಾಡಿಸ್ಕೋಬೇಕು ಫ್ರೆಂಡ್ಸ್. ಫಸ್ಟ್ ಅಲ್ಲಿಗೋಗಿ ಇಲ್ಲಿಗೆ ಬರೋಂಗಿಲ್ಲ. ಇಲ್ಲಿ ಪೂಜೆ ಮಾಡಿಸ್ಕೊಂಡು ತಂಗಿ ಹತ್ರ ಆಮೇಲೆ ಅಣ್ಣನ ಹತ್ರ ಹೋಗಬೇಕು ನಾವೆಲ್ಲ. ಹಾಗಾಗಿ ನೋಡಿರಿ, ಪ್ರಸಾದ ಇದು ಮಾಡ್ತಾ ಇಡ್ತಾ ಇದ್ದಾರೆ. ನನ್ನ ಮಗ ಪ್ರಸಾದ ವೀಡಿಯೋ ಊಟ ಮಾಡ್ತಾ ಇರೋದೆಲ್ಲ ವೀಡಿಯೋ ಮಾಡಪ್ಪ ಅಂದರೆ ಅವ್ರ ಫೇಸ್ ಮಾತ್ರ ವೀಡಿಯೋ ಮಾಡ್ಕೊಂಬಂದಿದ್ದಾನೆ. ಅಷ್ಟೊಂದು ನಾನು ಕೆಲಸ ಮಾಡ್ತಾಯಿದ್ದೆ ಫ್ರೆಂಡ್ಸ್, ನಾನೇನು ವೀಡಿಯೋ ಮಾಡಿಲ್ಲ. ಕೆಲವೊಂದು ಮಾತ್ರ ನಾನು ವೀಡಿಯೋ ಮಾಡಿರೋದು, ಇದೆಲ್ಲ ಅವ್ನು ಮಾಡಿರೋದೇನೆ. ಮೂರು ದಿನ ಆಯಿತು ವೀಡಿಯೋಸ್ ಮಾಡಿ, ಹಾಗಾಗಿ ಅಪ್ಲೋಡ್ ಮಾಡೋಕ್ಕೆ ಟೈಮ್ ಇರಲಿಲ್ಲ, ಇವಾಗ ಮಾಡ್ತಾಯಿದ್ದೀನಿ. ನೋಡಿ, ಎಲ್ಲ ಚೆನ್ನಾಗಿ ಮಾಡಿದ್ದಾನೆ, ಇರೋದ್ರಲ್ಲಿ ಪರವಾಗಿಲ್ಲ. ಈ ಥರ ಇವತ್ತೇ ಫಸ್ಟು ಇಷ್ಟು ಲೆಂತಿ ವೀಡಿಯೋಸ್ ಹಾಕ್ತಾಯಿರೋದು. ಎಲ್ಲ ನೋಡಿ ಸಪೋರ್ಟ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.
ಅಲ್ಲ ಫ್ರೆಂಡ್ಸ್, ನೀವು ನೀವು ನನ್ನ ವಾಯ್ಸ್ ಕೇಳೇ ಇಲ್ಲ ಇದುವರೆಗೂ. ಬರೀ ನಮ್ಮಮ್ಮನೇ ಅವಾಗಿಂದ ಕಾಮೆಂಟ್ರಿ ಕೊಟ್ಟಿದ್ದೆ. ಯಪ್ಪ ಯಪ್ಪ, R C B versus C S K match ಕೂಡ ಇಷ್ಟುದ್ದ ಕಾಮೆಂಟ್ರಿ ಕೊಟ್ಟಿರಲಿಲ್ಲಪ್ಪ. ನಿಮಗೂ ಇದೆ ಅಲ್ವಾ ಅನ್ಸೋದು? ಹ್ಞೂ, ಆಯ್ತು, ಕಂಟಿನ್ಯೂ.
ತರಲೆ ಮಗ ಫ್ರೆಂಡ್ಸ್, ಇವನು ತರಲೆ ನನ್ನ ಮಗ ಇವನು. ನಾನು ಮಾತಾಡುವಾಗ ಸೆಂಟ್ರಾಗಿ ಮಾತಾಡ್ತಾ ಇದ್ದಾನೆ. ಹಾಗಾಗಿ ಎಲ್ಲರೂ ಸಪೋರ್ಟ್ ಮಾಡಿ ಫ್ರೆಂಡ್ಸ್. ವೀಡಿಯೋನ ಸ್ಕಿಪ್ ಮಾಡದೆ ನೋಡಿರಿ. ಇದೇ ಥರ ನನಗೆ ಆದಷ್ಟು ವೀಡಿಯೋಸ್ ಮಾಡ್ತಾಯಿರ್ತೀನಿ. ಎಲ್ಲ ಲೈಕ್ ಮಾಡೋದು ಮರಿಬೇಡ್ರಿ, ಸಬ್ಸ್ಕ್ರೈಬ್ ಆಗಿರಿ, ಎಲ್ಲ ಸಪೋರ್ಟ್ ಮಾಡಿ ಅಷ್ಟೇ, ಇನ್ನೇನು ಕೇಳೋದಿಲ್ಲ. ಏನೋ ಇದೊಂದು ಹೆಜ್ಜೆ ಅಷ್ಟೇ. ನನಗೂ ಮಾಡಿ ಬೇರೆ ಯೂಟ್ಯೂಬರ್ಸ್ ನೋಡಿ ನನಗೂ ಮಾಡಬೇಕು ಅನ್ ಅನ್ಸೋದ್ರಿಂದ ಮಾಡ್ತಾಯಿದ್ದೀನಿ. ಹಾಗಾಗಿ ಹೇಗಿದೆ ಅಂತ ವೀಡಿಯೋಸ್ ನೋಡಿಬಿಟ್ಟು ಒಂದು ಲೈಕ್ ಮಾಡೋದು ಮರಿಬೇಡ್ರಿ, ಕಮೆಂಟ್ ಮಾಡಿ ಹೇಗಿದೆ ಅಂತ. ಇದೇ ಥರ ವೀಡಿಯೋಸ್ ಹಾಕ್ತಾಯಿರ್ತೀನಿ. ನೋಡಿ, ಎಲ್ಲ ಬಡಿಸ್ಬಿಟ್ಟು ಗೋವಿಂದ ನಿಕ್ಸ್ತಾರೆ. ಗೋವಿಂದ ನಿಕ್ಸ್ಬಿಟ್ಟು ಪ್ರಸಾದ ಊಟ ಮಾಡ್ತಾರೆ. ಒಂದು ಎರಡು ಮೂರು ಪಂಕ್ತಿಗೆ ಇಲ್ಲೇ ಫಸ್ಟು ಆ ಕಡೆ ಇಡ್ತಾಯಿದ್ವಿ, ಪೆಂಡಲೆಲ್ಲ ಹಾಕ್ಸಿ ಆ ಥರ ಇಡ್ತಾಯಿದ್ವಿ. ಇವಾಗ ಹಂಗೇನಿಲ್ಲ, ಇಲ್ಲೇ ತುಂಬ ಚೆನ್ನಾಗಿ ನೆರಳು ಬರುತ್ತೆ. ಎಷ್ಟೊತ್ತು ಕುತ್ಕೊಂಡ್ರೂ ಬಿಸಿಲು ಅನ್ಸೋದೇ ಇಲ್ಲ. ಅಕ್ಕಪಕ್ಕ ಸುತ್ತಮುತ್ತ ಎಲ್ಲ ಮರ ಇರೋದ್ರಿಂದ ಎಷ್ಟೊತ್ತು ಕುತ್ಕೊಂಡ್ರೂ ಎದ್ದೇಳಬೇಕು ಅನ್ಸೋದೇ ಇಲ್ಲ. ಹಾಗಾಗಿ ತುಂಬ ಚೆನ್ನಾಗಿತ್ತು ಫ್ರೆಂಡ್ಸ್ ಅವತ್ತಿನ ದಿನ. ಖುಷಿಯಾಗಿ ಕಳೆದ್ವಿ, ಎಲ್ಲರೂ ಖುಷಿಯಾಗಿ ನಗ್ನಗ್ತಾ ಇದ್ದು. ಎಲ್ಲೆಲ್ಲಿಂದನೂ ಬರ್ತಾರೆ ಫ್ರೆಂಡ್ಸ್, ಹಳ್ಳಿ ಕಡೆಯಿಂದ. ತುಂಬ ಚೆನ್ನಾಗಿ ನಡ್ಕೊತಾರೆ ಈ ತಾಯಿಗೆ. ಪವರ್ಫುಲ್ ಗಾಡ್ ಅಂತಲೇ ಹೇಳ್ಬೋದು ನಮ್ಮನೆ ದೇವರು. ನಮಗೆ ಪವರ್ಫುಲ್ ಗಾಡೆ. ನಮ್ಮ ಮನೆ ಹೆಣ್ಮಕ್ಳನ್ನೆಲ್ಲ ನಮ್ಮ ಮನೆ ದೇವರಿಗೆ ಹೋಲಿಸ್ತೀವಿ ಫ್ರೆಂಡ್ಸ್. ಈಗ ಯಾರಾದ್ರು ಈಗ ನಮ್ಮ ಮನೆ ಹೆಣ್ಮಕ್ಳು ಇರ್ತಾರಲ್ವ, ಅವ್ರನ್ನ ಏನಮ್ಮ ಇರ್ಮರಿಯಮ್ಮ ಅಂತಲೇ ಮಾತಾಡಿಸ್ತೀವಿ. ಹಂಗೆ
ನಮ್ಮ ಅಜ್ಜಿ ನಮ್ಮ ತಂಗಿ ನನ್ನ ತಂಗಿಗೆ ಹಂಗೆ ಅನ್ನೋದು, ಏನಮ್ಮ ಈರ್ಮರಿ ಅಮ್ಮ ಬಾ ಇಲ್ಲಿ ಅಂತ. ಅಷ್ಟು ಪವರ್ಫುಲ್ಲು ನಮ್ಮ ಗಾಡು.
ಅಷ್ಟೇ ಫ್ರೆಂಡ್ಸ್ ಇವತ್ತಿನ ಲಾಗು. ಆಮೇಲೆ ಅಲ್ಲಿಂದ ಮುಗಿಸ್ಕೊಂಬಿಟ್ಟು ರೋಡಲ್ಲಿ ಬರುವಾಗ ಹುಣಸೆ ಚಿಗುರು, ನಮ್ಮ ಆಂಟಿ ಬಂದಿದ್ದರು, ನಮ್ಮ ಮನೆಯವ್ರ ತಂಗಿ, ಅವ್ರು ಹುಣಸೆ ಚಿಗುರು ಬೇಕಂದಿದ್ದಕ್ಕೆ ನಮ್ಮ ಮನೆಗೂ ಆಗುತ್ತೆ ಸ್ವಲ್ಪ ಅಂತ ಬರೋ ದಾರೀಲಿ ಹುಣಸೆ ಚಿಗುರು ಒಂದು ಎರಡು ಮೂರು ಹತ್ರ ನಿಲ್ಲಿಸಿ ಕಿತ್ಕೊಂಡು ಬಂದ್ವಿ. ಇವತ್ತಿನ ಲಾಗ್ ಇಷ್ಟೇ ಫ್ರೆಂಡ್ಸ್. Thank you. Video ನೋಡಿದ್ದಕ್ಕೆ ತುಂಬ ಧನ್ಯವಾದಗಳು.
ಅಲ್ಲಿಂದ ಎಲ್ಲ ಹುಣ್ಸೆ ಚಿಗುರು ಕಿತ್ಕೊಂಡು ಬರ್ತಿದೆ ನಮ್ಮಮ್ಮ.
ಇದೇ ಥರ ಸಪೋರ್ಟ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್.
ನೋಡಿ ನೋಡಿ, ಆಗಾಳ್ ಬಾಳ್ಕಾಡ್ತಾವಳ್ ನೋಡಿ ನನ್ನ ತಂಗಿ ನೀರು ಅಂತ.
Thank you, bye bye. ಎಲ್ಲರಿಗೂ ಒಳ್ಳೆಯದಾಗಲಿ. ನಮಸ್ಕಾರ.